koragajja ಮಾಯ ಆದ ನಂತರ ಅವರು ಏನು ಆದರು ಅಂತ ಯಾರೂ ಕೂಡ ನಿಮಗೆ ಸಂಪೂರ್ಣ ಕಥೆಯನ್ನು ಹೇಳಿರಲು ಸಾಧ್ಯವಿಲ್ಲ. ಇವತ್ತು ನಾನು koragajjana ಸಂಪೂರ್ಣ ಕಥೆಯನ್ನು ಹೇಳುತ್ತಿದ್ದೇನೆ. ಕಾರ್ಕಳದ ಏಳುಕೊಪ್ಪದಲ್ಲಿ ಹುಟ್ಟಿದ koragataniya ಬಾಲ್ಯದಲ್ಲೇ ತನ್ನ ತಂದೆ ತಾಯಿಯನ್ನು ಕಳೆದುಕೊಳ್ಳುತ್ತಾನೆ. ಕೊರಗ ಸಮುದಾಯದಲ್ಲಿ ಹುಟ್ಟಿದ ಮಗುವನ್ನು ಉಮ್ಮಕ್ಕ ಬೈದೆದಿ ತುಂಬ ಪ್ರೀತಿಯಿಂದ ಸಾಕುತ್ತಾಳೆ. ಕದಿರೆಯ ಮಂಜುನಾಥನಿಗೆ ಹೊರೆಕಾಣಿಕೆಯನ್ನು ಸಲ್ಲಿಸಲು ಹೋಗುವಾಗ ಜಾತಿಯ ವ್ಯವಸ್ಥೆಯಿಂದಾಗಿ ಕೊರಗತನಿಯನನ್ನು ಒಳಗೆ ಬಿಡುವುದಿಲ್ಲ. ತಾನು ತಂದ ಹೊರೆಕಾಣಿಕೆಯನ್ನು ಹೊರಗೆ ಇಡಬೇಕು ಅಂತ ಹೇಳಿದಾಗ ತಾನು ತಂದ ಹೊರೆಕಾಣಿಕೆ ಅವರಿಗೆ ಆಗುತ್ತದೆ, ಆದರೆ ನಾನು ದೇವಸ್ಥಾನದ ಒಳಗೆ ಹೋಗಬಾರದೆ ಅಂತ ಕೋಪಗೊಂಡ koragataniya ಆ ಹೊರೆಕಾಣಿಕೆಯನ್ನು ಕದರಿ ಮಂಜುನಾಥನ ಗರ್ಭಗುಡಿಯ ಒಳಗೆ ಬಿಸಾಕುತ್ತಾನೆ. ತದನಂತರ ಅವನು ಬರುತ್ತಿರುವಾಗ ಲಿಂಬೆ ಮರವನ್ನು ನೋಡುತ್ತಾನೆ. ತನ್ನ ತಾಯಿಗೆ ತುಂಬ ಪ್ರಿಯವಾದ ಲಿಂಬೆ ಹಣ್ಣಿನ ಉಪ್ಪಿನಕಾಯಿಯ ನೆನಪಾಗಿ ಆ ಮರವನ್ನು ಹತ್ತುತ್ತಾನೆ. ಹೀಗೆ ಮರವನ್ನು ಹತ್ತಿದ ಕೊರಗತನಿಯನು ಒಂದು ಕಾಲನ್ನು ಲಿಂಬೆ ಮರಕ್ಕೆ, ಮತ್ತೊಂದು ಕಾಲನ್ನು ಮೂಡಮೈಸಂದಾಯನ ಮುಗುಳಿಗೆ ಇರುವಾಗ ಮೂಡಮೈಸಂದಾಯ ದೈವವು ಕೊರಗಜ್ಜನನ್ನು ಮಾಯ ಮಾಡಿದರು. ಹೀಗೆ ಮಾಯಗೊಂಡ koragataniya ನಂತರ ತನ್ನ ತಾಯಿ ಅಂದರೆ ಉಮ್ಮಕ್ಕ ಬೈದೆದಿ ಕರೆಯುವಾಗ ದಿಕ್ಕು ದಿಕ್ಕಿನಿಂದಲೂ ಓಗೊಡುತ್ತಾನೆ. ಮೂಡಮೈಸಂದಾಯ ದೈವ ಕೊರಗಜ್ಜನನ್ನು ಮಾಯ ಮಾಡಿದ ನಂತರ koragajja ಏನು ಆದರು, ಅವರು ಎಲ್ಲಿ ಹೇಗೆ ದೈವತ್ವವನ್ನು ಪಡೆದ ನಂತರ ಎಲ್ಲಿ ನೆಲೆಸಿದರು ಅನ್ನುವುದರ ಸಂಪೂರ್ಣ ಕಥೆಯನ್ನು ನೋಡೋಣ ಬನ್ನಿ. koragajja ಮಾಯೆ ಆದ ನಂತರ ಅವರು ದೈವತ್ವವನ್ನು ಪಡೆದ ನಂತರ ಅವರಿಗೆ ನೆಲೆಸಲು ಒಂದು ಜಾಗ ಬೇಕಿತ್ತು. ಹೀಗೆ ಹಲವು ಕಡೆ ಅವರು ಜಾಗವನ್ನು ಹುಡುಕಿದರು. ಎಷ್ಟು ಹುಡುಕಿದರೂ ಜಾಗ ಎಲ್ಲಿಯೂ ಸಿಗುವುದಿಲ್ಲ. ಆಗ ಪಂಜಂದಾಯ ಕಟ್ಟೆಯಲ್ಲಿ ಕುಳಿತಿರುವ ದೈವದ ಬಳಿ koragajja ನೆಲೆಸಲು ಜಾಗ ಕೇಳುತ್ತಾರೆ. ಆಗ ಪಂಜಂದಾಯ ದೈವವು ನನ್ನ ಪರಿಸ್ಥಿತಿಯೇ ಹೀಗಿದೆ, ಹೀಗಿರುವಾಗ ನಾನು ಹೇಗೆ ನಿನಗೆ ನೆಲೆಸಲು ಜಾಗ ಕೊಡಲಿ ಅಂತ ಹೇಳುವಾಗ koragajja ನಿಮ್ಮ ಚಿಂತೆ ದುಃಖ ಏನು ಅಂತ ಹೇಳಿ, ನಾನು ಅದನ್ನು ಪರಿಹರಿಸುತ್ತೇನೆ ಅಂತ koragajja ಹೇಳುತ್ತಾರೆ. ಆಗ ಪಂಜಂದಾಯ ದೈವವು ಕೊರಗಜ್ಜನನ್ನು ನೋಡಿ, ನೀನು ಕೊರಗರ koragataniya, ನೀನು ಏನು ಮಾಡಬಲ್ಲೆ, ಹೋಗು ಹೋಗು ಅಂತ ಕೊರಗಜ್ಜನನ್ನು ಅವಮಾನಿಸುತ್ತಾರೆ.
ಪಂಜಂದಾಯ ದೈವ koragajjನನ್ನು ತನ್ನ ಮಾತಿನಿಂದ ಚುಚ್ಚುತ್ತಾರೆ. ಆಗ koragajja ನಿಮ್ಮ ದುಃಖ ಏನು ಹೇಳಿ, ನಾನು ಮಾಡಿ ತೋರಿಸುತ್ತೇನೆ ಅಂತ ಹೇಳುತ್ತಾರೆ. ಆಗ ಪಂಜಂದಾಯ ದೈವವು ನನಗೆ ಮತ್ತು ಮಲಯಾಳಿ ಚಾಮುಂಡಿ ದೈವಕ್ಕೆ ಯುದ್ಧ ನಡೆಯುತ್ತದೆ. ಈ ಯುದ್ಧವು ಏಳು ರಾತ್ರಿ ಎಂಟು ಹಗಲು ಯುದ್ಧ ಆಗುತ್ತೆ. ಆದರೂ ಮಲಯಾಳಿ ಚಾಮುಂಡಿಯನ್ನು ಸೋಲಿಸಲು ಪಂಜಂದಾಯ ದೈವಕ್ಕೆ ಆಗಲಿಲ್ಲ. ಇನ್ನೊಂದು ಕಡೆ ಎರಡು ಅರಸು ದೈವಗಳು ಸೋಲಿಸಲು ಪಂಜಂದಾಯ ದೈವಕ್ಕೆ ಸಹ ಆಗಲಿಲ್ಲ. ಕೊನೆಗೆ ಈ ಎರಡು ಅರಸು ದೈವಗಳನ್ನು ಈ ಮಲಯಾಳಿ ಚಾಮುಂಡಿ ಸೋಲಿಸುತ್ತಾರೆ. ಹೀಗೆ ಪಂಜಂದಾಯ ದೈವ ಚಿಂತೆಯಿಂದ ಕುಳಿತಿರುವಾಗ koragajja ಬಂದು ಕೇಳುತ್ತಾರೆ. ಹಾಗೆ ಈ ವಿಷಯವನ್ನು ತಿಳಿದ koragajja ನಾನು ಇದನ್ನು ಸರಿ ಮಾಡುತ್ತೇನೆ ಅಂತ ಹೇಳುತ್ತಾನೆ. koragajja ಮಾಯೆಯಲ್ಲಿ ದನವನ್ನು ಸೃಷ್ಟಿ ಮಾಡುತ್ತಾರೆ. ಜೀವಂತ ದನವಲ್ಲ, ಇದು ಮಾಯೆಯಲ್ಲಿ ಸೃಷ್ಟಿ ಮಾಡಿದ ಮಾಯೆಯ ದನವಾಗಿರುತ್ತದೆ. ಆ ಕಾಮಧೇನುವನ್ನು ಕತ್ತರಿಸಿ ಅದರ ಮಾಸ್ ಮಾಂಸವನ್ನು ಬಿಸಾಕುತ್ತಾ ಹೋಗುತ್ತಾನೆ. ಆಗ ಸಾತ್ವಿಕ ಕ್ರಿಯೆಯ ದೈವಕ್ರಿಯೆಯ ಶಕ್ತಿಗಳು ಹಿಂದೆ ಹಿಂದೆ ಹೋಗುತ್ತದೆ. ಆಗ ಕನೀರಕಟ್ಟೆಯಲ್ಲಿ ಮಲಯಾಳಿ ಚಾಮುಂಡಿ ದೈವ, ಓ ದೇವರೇ ಹೀಗಾಯಿತು ಅಲ್ಲವಾ ಅಂತ ಮಲಯಾಳಿ ಚಾಮುಂಡಿ ದೈವ ಕಣ್ಣೀರನ್ನು ಸುರಿಸುತ್ತದೆ. ಆಗ ಅವನು ರುದ್ರಪಾದದ ಸೋಮನಾಥ ದೇವರ ಅಪ್ಪಣೆಯನ್ನು ಪಡೆದು ತೆಗೆದುಕೊಂಡು ಬಂದ ಬಂತ ಹೇಳುತ್ತಾನೆ. ನೇರವಾಗಿ ಹೋಗಿ ಇಬ್ಬರು ಅರಸುಗಳ ಜೊತೆ ಇದ್ದರೆ ದೈವ ಮೂಡಂದಾಯನನ್ನು ಕರೆದುಕೊಂಡು ಬರುತ್ತೇನೆ. ಕನೀರಕಟ್ಟೆಯಲ್ಲಿ ಹೇಳಿದ ನಾಲಿಗೆಯ ನಾಲಿಗೆಯು ಗಂಟಲಿನ ಒಳಗೆ ಹೋಗುವ ಒಳಗೆ ಕರೆದುಕೊಂಡು ಕೂರಿಸುತ್ತೇನೆ ಅಂತ. ನನ್ನ ನ್ಯಾಯವನ್ನು ಎತ್ತಿ ಹಿಡಿದರೆ ಅಂದರೆ ನನ್ನ ಚಿನ್ನ ನನ್ನ ಚಿನ್ನಾಭರಣ ಹಾಗೂ ಮುಖಮೂರ್ತಿಯನ್ನು ಏರಿಸಿ ನಿನಗೆ ಅಷ್ಟು ಮಾತ್ರವಲ್ಲದೆ ನಿನಗೆ ವಿಶೇಷವಾದ ಸೇವೆಯನ್ನು ಕೊಡುತ್ತೇನೆ ಅಂತ ಅಪ್ಪಣೆಯನ್ನು ನೀಡುತ್ತಾನೆ. ಮೂರು ಸತ್ಯಗಳು ಒಂದು ಆದ ನಂತರ ನಾವು ತೆಂಗಿನಕಾಯಿಯ ಮೂರು ಕಣ್ಣುಗಳು ಇದ್ದ ಮೆರೆ ಮೆರೆಯುತ್ತೇವೆ ಅಂತ ಹೇಳಿ ಹೇಳಿದ ನಾಲಿಗೆ ಗಂಟಲಿನ ಒಳಗೆ ಹೋಗುವ ಒಳಗೆ ದೈವ ಮೂಡಂದಾಯೆ ಇವಾಗ ನಾವು ವೈದ್ಯನಾಥನಂತ ಹೇಳುತ್ತೇವೆ. ಏಳು ರಾತ್ರಿ ಎಂಟು ಹಗಲು ತೀರ್ಮಾನ ಆಗದ ಕೊರಗತ ಕೊರಗತನಿಯನ ಪಂಜಂದಾಯ ದೈವದ ತೀರ್ಮಾನವನ್ನು ಗಂಟಲಿನ ಒಳಗೆ ಹೋಗುವ ಒಳಗೆ ತೀರ್ಮಾನವನ್ನು ಮಾಡುತ್ತಾನೆ. ಬೆಂಬೂರ್ದು ಅರಿನಿಂದ ಜಮ್ಮಾಲ್ತ್ ಪಲ್ಲಿ ತನಕ ಪಂಜಂದಾಯ ದೈವಕ್ಕೆ ಹಾಗೂ ಬಾರ್ದರ್ಕಟ್ಟೆಯಿಂದ ಕೇದಿರಾಯಕಟ್ಟೆ ತನಕ ಮಲಯಾಳಿ ಚಾಮುಂಡಿಗೆ ನೆಲೆಸಲು ಅವಕಾಶವನ್ನು ಮಾಡಿಕೊಡುತ್ತಾರೆ. ಪಂಜಂದಾಯ ದೈವವು koragajjaniಗೆ ಏನು ನೀಡಿದರು ಅಂದರೆ, ಇಷ್ಟೆಲ್ಲವನ್ನು ಮಾಡಿದ koragajjaniಗೆ ಪಂಜಂದಾಯ ದೈವವು koragajjaniಗೆ ಏನು ನೀಡಿದರೆಂದರೆ, ಕುಟ್ಟಾರು ಪದವಿನಲ್ಲಿ ಏಳು ಕಲ್ಲು ಅನ್ನು ಹಾಕಿ koragajjaniಗೆ ಅಸ್ತಿತ್ವವನ್ನು ನೀಡಿದರು. koragajjaniಗೆ ವಿಶೇಷವಾಗಿ ಗುಡ್ಡೆಯಲ್ಲಿ ಜಾಗ, ಅಂಗಳದಲ್ಲಿ ಹಗಲು ಸೇವೆಯನ್ನು ಸಲ್ಲಿಸುತ್ತಾರೆ. ಅಂದರೆ koragajja ದೈವವು ಗುಡ್ಡೆಯಲ್ಲಿ ನೆಲೆಸಿರುತ್ತಾರೆ. ಹಾಗೆಯೇ ನಾವು ಹಗಲು ಸೇವೆಯನ್ನು ತಡಿಪೆಯಲ್ಲಿ koragajjaniಗೆ ಅಂಗಳದಲ್ಲಿ ಇಡುವ ಕ್ರಮ ಹಿಂದಿನ ಕಾಲದಿಂದಲೂ ಬಂದಿರುತ್ತದೆ. koragajjana ಏಳು ಆದಿಸ್ಥಳಗಳಲ್ಲಿ ನಾವು koragajjanನ್ನು ಕಲ್ಲಿನಿಂದ ಪೂಜಿಸುವುದನ್ನು ನೋಡುತ್ತೇವೆ. ಪಂಜಂದಾಯ ದೈವವು koragajjaniಗೆ ಕುಟ್ಟಾರು ಪದವಿನಲ್ಲಿ ನೆಲೆಸಲು ಏಳು ಕಲ್ಲು ಅನ್ನು ಹಾಕಿ ನೆಲೆಸಲು ನೆಲೆಯನ್ನು ನೀಡುತ್ತಾರೆ. ಶಕ್ತಿಯಿಂದ ಆಗದ ಕೆಲಸವನ್ನು ನಮ್ಮ koragajja ಯುಕ್ತಿಯಿಂದ ಮಾಡಿ ತೋರಿಸಿದ್ದಾರೆ. ಅದೇ ನಮ್ಮ koragajjana ನಿಜವಾದ ಮಹಿಮೆ. ಇದು ನಾನು koragajjana ಬಗ್ಗೆ ಕೇಳಿ ತಿಳಿದ ಸತ್ಯ. ಇದು ಪಾಡ್ದನದಲ್ಲಿ ಕೇಳಿದ ತಿಳಿದ ವಿಷಯವಾಗಿರುತ್ತದೆ. ಏನಾದರೂ ತಪ್ಪುಗಳಾಗಿದ್ದರೆ, ನಾನು ಹೇಳಿದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಕ್ಷಮೆ ಇರಲಿ. ನನ್ನ ಆರಾಧ್ಯ ದೈವವಾದ koragajja ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ಲರೂ ಸಂತೋಷವಾಗಿರಿ. ನಾನು ನೀಡಿರುವ ಮಾಹಿತಿಯು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.